ಈ ದಿನ ಮುಳುಬಾಗಲ್ನ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗಗಳ ಉದ್ಯಮಶೀಲತಾ ಉತ್ತೇಜನ ಅಭಿಯಾನದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ತಾಲೂಕಿನ ಎಲ್ಲಾ ಹೋಬಳಿಗಳಿಂದ ವಿವಿಧ ಗ್ರಾಮಗಳಿಂದ ಮುಳುಬಾಗಲ್ ಟೌನ್ನಿಂದ ಉದ್ಯಮಶೀಲರಾಗೋದಕ್ಕೆ ಸಿದ್ಧರಾಗಿರ್ತಕ್ಕಂಥ ಅನೇಕ ಕಾರ್ಯಕರ್ತರು ಬಂದು ಇವತ್ತಿನ ಈ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಿದ್ದಾರೆ ನನ್ನ ಅಭಿಪ್ರಾಯದ ಪ್ರಕಾರ ಕನಿಷ್ಠ ಈ ಸಭೆಯ ಮೂಲಕ ಮೂವತ್ತು ಜನ ಉದ್ಯಮಿಗಳಾದರೂ ಕೂಡ ಸಿದ್ಧರಾಗ್ತಾರೆ ಅಂತ ಹೇಳ್ಬಿಟ್ಟು ಆ ಒಂದು ಒಂದು ಏನು ಜನಗಳಲ್ಲಿ ಸ್ಫೂರ್ತಿ ಬಂದಿದೆ ಇದನ್ನ ಹೀಗೆ ಮುಂದುವರಿಸಿ ಇಡೀ ಜಿಲ್ಲಾದ್ಯಂತ ಈ ಅಭಿಯಾನವನ್ನು ಮುಂದುವರಿಸ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ ಎಸ್ ಸಿ ಎಸ್ ಟಿ ಹಬ್ ಕೇಂದ್ರ ಸರ್ಕಾರದ ಎಸ್ ಸಿ ಎಸ್ ಟಿ ಹಬ್ ಅಧಿಕಾರಿಗಳು ಅವರ ಜೊತೆ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಬಂದು ಈ ಮಾಹಿತಿಯನ್ನ ಕೊಟ್ಟು ಎಸ್ ಸಿ ಎಸ್ ಟಿ ಜನಾಂಗದಲ್ಲಿ ಉದ್ಯಮಶೀಲತೆಯನ್ನು ಪಡಿಸೋದಕ್ಕೆ ಸಿದ್ಧತೆ ನಡೀತಾ ಇದೆ ಅಂತೇಳಿ ಈ ಮೂಲಕ ಅವ್ರನ್ನೆಲ್ಲ ಅಭಿನಂದನೆ ಹೇಳ್ತಾ ಇದ್ದೀನಿ ಇದಕ್ಕೆ ಪೂರಕವಾಗಿ ಆಂಧ್ರಾದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಆಗಿರ್ತಕ್ಕಂಥ ಈ ಯೋಜನೆ ಇಲ್ಲೂ ಕೂಡ ಯಶಸ್ವಿ ಆಗುತ್ತೆ ಅಂತೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಒಟ್ಟಾರೆ ಎಸ್ ಸಿ ಎಸ್ ಟಿ ಜನಾಂಗಗಳು ಪರಾವಲಂಬಿಗಳಾಗಿದೆ ಸ್ವಾವಲಂಬಿಗಳಾಗಿ ಅಭಿವೃದ್ಧಿಯತ್ತ ಆರ್ಥಿಕ ಅಭಿವೃದ್ಧಿಯತ್ತ ಮುನ್ನಡೆಯೋದಕ್ಕೆ ಇದೊಂದು ಆರಂಭದ ದಿನ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ

ಪ್ರಚಾರಕ್ಕೆ ಯೋಜನೆಗಳನ್ನ ಕಚೇರಿಗಳನ್ನ ಪ್ರಾರಂಭ ಮಾಡ್ತಾರೆ ಆದ್ರೆ ಅನುಷ್ಠಾನಕ್ಕೆ ಬಂದಾಗ ಅವರೆಲ್ಲರೂ ವಿಫಲರಾಗಿದ್ದಾರೆ ಹೀಗಾಗಿ ಶಾಸಕರ ಜವಾಬ್ದಾರಿ ಇವತ್ತಿನ ಶಾಸಕರ ಜವಾಬ್ದಾರಿ ಏನಂತ ಹೇಳಿದ್ರೆ ಮುಚ್ಚೋಗಿರ್ತಕ್ಕಂಥ ಈ ಕಾಚಾರಗಳನ್ನ ಮತ್ತೆ ಪುನರಾರಂಭ ಆಗ್ಬೇಕು ಅಂದ್ರೆ ಅಂತ ಶಾಸಕರ ವಿರುದ್ಧ ಹೋರಾಟ ಮಾಡ್ಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಹೇಳ್ತಾರೆ